ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಕರ್ನಾಟಕ ಸಂಯುಕ್ತ ರಂಗ ಜಾಗೃತಿ ಟ್ರಸ್ಟ್ ಕನ್ನಡೋತ್ಸವ 2023 ಸುವರ್ಣ ಕರ್ನಾಟಕ ಸಂಭ್ರಮ 50 ಆಯೋಜಿಸಿತ್ತು. ಸಮಾರಂಭದಲ್ಲಿ ಶ್ರೀ ಕ್ಷೇತ್ರ ಮುಕ್ತಿ ನಾಗದೇವಾಲಯದ ಧರ್ಮಾಧಿಕಾರಿ ಗೌರಿ ಸುಬ್ರಹ್ಮಣ್ಯ ಅವರನ್ನು ಶ್ರೀ ಶಿವರುದ್ರ ಮಹಾಸ್ವಾಮೀಜಿಗಳು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ BR. Hiremath, Ashok N. Chalavadi, doctor Gauri Subrahmanya Pattanagere, Ayanna N. Krishnareddy, K. Manjunath, K. Naveen Kumar, Shrimati Pavitra Naveen Kumar ಉಪಸ್ಥಿತರಿದ್ದರು. ನಯನ ಸಭಾಂಗಣದಲ್ಲಿ ಕನ್ನಡೋತ್ಸವ 2023ರ ಸಂಭ್ರಮ ಕರ್ನಾಟಕ ಸಂಯುಕ್ತ ರಂಗ ಜಾಗೃತಿ ಟ್ರಸ್ಟ್ನಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಕರ್ನಾಟಕ ಸಂಯುಕ್ತ ರಂಗ ಜಾಗೃತಿಯ ಟ್ರಸ್ಟ್ ಕನ್ನಡೋತ್ಸವ 2023ರ ಕಾರ್ಯಕ್ರಮ.
ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಪ್ರೀತಿಯಿಂದ ಮಾತುಗಳನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಆಯುರ್ವೇದ ತಜ್ಞರು ಹಾಗೂ ಜ್ಯೋತಿಷಿಗಳು ಮತ್ತು ಮುಕ್ತನಾಗ ದೇವಾಲಯದ ಧರ್ಮದರ್ಶಿಗಳಾಗಿರುವ ಶ್ರೀಮತಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರಿಗೆ ಪ್ರೀತಿಯ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಪ್ರೀತಿಯಿಂದ ಮಾತುಗಳನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಆಯುರ್ವೇದ ತಜ್ಞರು ಹಾಗೂ ಜ್ಯೋತಿಷಿಗಳು ಮತ್ತು ಮುಕ್ತನಾಗ ದೇವಾಲಯದ ಧರ್ಮದರ್ಶಿಗಳಾಗಿರುವ ಶ್ರೀಮತಿ ಡಾಕ್ಟರ್ ಗೌರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.